Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ನೋಡು, ಈ ಥರ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ಕೊನೆ ತನಕ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಏನೆಲ್ಲ ಟಿಪ್ಸ್ ಇದೆ ನೋಡೋಣ ಬನ್ನಿ. ಫಸ್ಟ್ ಟಿಪ್ಸ್ ಬಂದು, ಕುಕ್ಕರಲ್ಲಿ ಜಾಸ್ತಿ ನೀರು ಸೋರುತ್ತಲ್ಲ, ನಾವು ಬೇಳೆ ಅನ್ನ ಅಕ್ಕಿ ಏನಾದರೂ ಹಾಕಿರ್ತೀವಲ್ಲ, ಆಗ ನೀರು ಸೋರುತ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಈ ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಕೊಬ್ಬರಿ ಎಣ್ಣೆ ಹಾಕಿ ಬಿಟ್ಟರೆ ಅದು ನೀರು ಹೊರಗಡೆ ಬರಲ್ಲ, ಅಲ್ಲೇ ಇರುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ನೀವು ಕೊಕೊನಟ್ ಆಯಿಲಾರು ಹಾಕ್ಬೋದು, ಕುಕ್ಕಿಂಗ್ ಆಯಿಲಾರು ಹಾಕ್ಬೋದು. ಈ ರೀತಿ ಒಂದು ಟ್ರಿಕ್ you useful ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಬೇಳೆ ಹಾಕಿದ್ರಂತೂ ನೀರು ಈಚೆ ಸುರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಈ ಟ್ರಿಕ್ ಯೂಸ್ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ಸೆಕೆಂಡ್ ಟಿಪ್ಸ್ ಬಂದು, ತುಂಬಾ ನೆಟ್ಟುಗಳೆಲ್ಲ ಲೂಸ್ ಆಗೋದು ಅಥವಾ ಬಿಚ್ಚೋಗೋದು ಆ ರೀತಿ ಆಗುತ್ತೆ. ಅದಕ್ಕೆ ನಾನು ಇದು ಹಳೇದೊಂದು ನೈ ಪಾಲಿಸ್ ತಗೊಂಡಿದ್ದೀನಿ, ಉಗುರು ಬಣ್ಣ ಅಂತಾರಲ್ಲ ಅದು ತಗೊಂಡಿದ್ದೀನಿ. ಅದನ್ನ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ತುಂಬ ನೀಟಾಗಿ ಎರಡು ಕೋಟ ಅಷ್ಟು ಅಪ್ಲೈ ಮಾಡ್ಕೋಬೇಕು. ಅದನ್ನು ಮಾಡ್ಕೊಂಡು ಫಿಕ್ಸ್ ಮಾಡಿದ್ರೆ ಟೈಟಾಗಿ ನಾವು ಈ ಅಲ್ಲೇ ಒಂದು ನೆಟ್ಟಿರುತ್ತೆ, ಅದನ್ನು ಕೂಡ ಈ ರೀತಿ ಹಾಕೊಂಡು ನಾವು ಟೈಟಾಗಿ ಫಿಕ್ಸ್ ಮಾಡಿದ್ರೆ ಅದು ಟೈಟಾಗಿ ಕೂತ್ಕೊಳ್ಳುತ್ತೆ, ಕಳೆಯಲ್ಲ. ಇದಂತೂ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ, ಟೈಟ್ ಆಗುತ್ತೆ, ತುಂಬಾ ಟೈಟ್ ಆಗುತ್ತೆ. ನಾನು ಇಲ್ಲೊಂದು ಸ್ಪೂನ್ ಸಹಾಯದಿಂದ ಟೈಟ್ ಮಾಡ್ಕೊತಾ ಇದ್ದೀನಿ. ನೀವು ಸ್ಕ್ರೂ ಡ್ರೈವರಿಂದ ಕೂಡ ಟೈಟ್ ಮಾಡ್ಕೋಬೋದು. ಅದು ನಾವು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಟೈಟಾಗಿದೆ ಅಂತ, ತುಂಬಾ ಟೈಟಾಗಿದೆ. ಮೂರನೇ ಟಿಪ್ಸ್ ಬಂದು, ಕ್ಯಾರೆಟು ನಾವು ಹಂಗೆ ಇಟ್ಟರೆ ಕೊಳೆ ಸ್ಟಾರ್ಟಸ್ ಕೊಳೆತೋಗುತ್ತೆ ಅಥವಾ ಈ ಥರ ಜೆಲ್ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಟ್ರಿಕ್ ಯೂಸ್ ಮಾಡಿ ನೋಡಿ. ಒಂದು ಸ್ವಲ್ಪ ಕೋಕೋನಟ್ ಆಯಿಲ್ ತಗೊಂಡು ಮುಂದೆ ಇದೆಯಲ್ಲ ಮುಂದೆ ಹಾಕಬೇಕು, ಒಂದು ಸ್ವಲ್ಪ ಹಿಂದೆ ಹಾಕಬೇಕು. ಈ ರೀತಿ ಆದರೆ ಕೆಡಲ್ಲ, ಬೇಗ ಕೊಳೆ ಕೊಳೆಯಲ್ಲ, ಈ ರೀತಿ ಬೇಗ ಕೆಟ್ಟೋಗಲ್ಲ. ಈ ರೀತಿ ಮಾಡ್ತಾ ಬಂದರೆ ಇದು ಫ್ರಿಜ್ಜಲ್ಲಾರ ಇಟ್ಕೋಬೋದು ಅಥವಾ ನೀವು ಈಚೆನಾರು ಇಟ್ಕೋಬೋದು. ತುಂಬಾ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಈ ಈ ಟ್ರಿಕ್ ಯೂಸ್ ಮಾಡಿ ನೋಡಿ. ಹಾಗೆ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬಾ ಯೂಸ್ಫುಲ್ ಆಗುತ್ತೆ ಈ ರೀತಿ ಮಾಡಿದ್ರೆ. ನಾಲ್ಕನೇ ಟ್ರಿಕ್ ಬಂದು, ಇದು ಫುಲ್ಲು ಮಿಕ್ಸಿ ಜಾರ್ದು ಬ್ಲೇಡೆಲ್ಲ ಸೌದೋಗಿರುತ್ತಲ್ಲ, ಶಾರ್ಪ್ನೆಸ್ ಹೊರ್ಟೋಗಿರುತ್ತಲ್ಲ, ಅದಕ್ಕೋಸ್ಕರ ಇದು ನಾವು ಮೊಟ್ಟೆ ಬೇಯಿಸ ಬೇಯಿಸಿಟ್ಟಿರ್ತೀವಲ್ಲ, ಆ ಸಿಪ್ಪೆನ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಆಗ ಅದು ಶಾರ್ಪ್ ಆಗುತ್ತೆ. ಐದನೇ ಟಿಪ್ಸ್ ಬಂದು, ಅದೇ ಮೊಟ್ಟೆನ ತಗೊಂಡು ಒಂದು ಸ್ವಲ್ಪ ವಿಮ್ ಜೆಲ್ ಹಾಕೊಂಡು ಗ್ರೈಂಡ್ ಮಾಡಿದ್ರೆ ಅದರಲ್ಲಿ ಏನು ಕೊಳೆ ಇರುತ್ತಲ್ಲ ಅದು ಹೊರ್ಟೋಗುತ್ತೆ. ಹಳೆ ಜಿಡ್ಡುಗಳಿರುತ್ತಲ್ಲ ಅದು ಕೂಡ ಹೊರ್ಟೋಗುತ್ತೆ. ತುಂಬ ಕರೆಗಳು ಅಥವಾ ಎಣ್ಣೆ ಜಿಡ್ಡು ಥರ ನಾವು ಏನು ಕೊಬ್ಬರಿಗಳೆಲ್ಲ ರುಬ್ಬಿರ್ತೀವಲ್ಲ ಅದರದ್ದು ಹಳೆ ಜಿಡ್ಡುಗಳು ಕೂಡ ಹೊರ್ಟೋಯ್ತದೆ. ಮೊಟ್ಟೆಯಿಂದ ಮೂರು ಟಿಪ್ಸು ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಈ ರೀತಿ ಮಾಡಿ ನೋಡಿ. ನಾ ಲಾಸ್ಟ್ ಟಿಪ್ಸ್ ಬಂದು ಎಲ್ಲ ನಾವೇನು ವಿಮ್ ಜೆಲ್ ಹಾಕಿ ಮೊಟ್ಟೆ ಗ್ರೈಂಡ್ ಮಾಡಿರ್ತೀವಲ್ಲ ಅದನ್ನು ಚೆಲ್ಲಕ್ಕೆ ಹೋಗ್ಬಾರ್ದು. ಈ ರೀತಿ ಸಿಂಕೆಲ್ಲ ಫುಲ್ ಸುರಿದ್ಬಿಟ್ಟು ಈ ರೀತಿ ಉಜ್ತಾ ಬಂದರೆ ತುಂಬಾ ಯೂಸ್ಫುಲ್. ಅಂದರೆ ಇದು ನನಗೆ ತುಂಬ ಇಷ್ಟ ಆಗಿದ್ದು ಟಿಪ್ಸ್ ಅಂದರೆ ಇದೇನೆ. ಎಷ್ಟೇ ಪಾಚಿ ಥರ ಇದ್ರೂ ಈ ಥರ ಮಾಡಿದ್ರೆ ಎಲ್ಲ ಹೊರ್ಟೋಗುತ್ತೆ ಫ್ರೆಂಡ್ಸ್. ಸ್ಟೀಲ್ ಅಂತೂ ತುಂಬ ಸ್ಟೀಲ್ ಸಿಂಕ್ ಏನಾರು ಇದ್ರಂತೂ ತುಂಬಾ ಫಳ ಫಳ ಅಂತ ಹೊಳೆಯುತ್ತೆ, ಆ ರೀತಿ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಲಾಸ್ಟ್ ಅದೇ ನೋಡಿ ಜಾರ ಜಾರ್ಲಿ ಏನು ನಾವು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿ ಸಿಂಕ್ ವಾಸ ಆಗುತ್ತೆ ಅಂದರೆ ತುಂಬಾ ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹೊಸ ಹೊಸ ಟಿಪ್ಸ್ಗೋಸ್ಕರ ನನ್ನ ಸಬ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ಶೇರ್ ಮಾಡಿದಷ್ಟು ನನಗೂ ನನಗೂ ಸಪೋರ್ಟ್ ಸಿಗುತ್ತೆ ಫ್ರೆಂಡ್ಸ್. ನಾನು ಹೊಸ ವೀಡಿಯೋ ಮಾಡೋಕ್ಕೆ ಸ್ಫೂರ್ತಿಯಾಗುತ್ತೆ ಫ್ರೆಂಡ್ಸ್. Thank you.